ಅಮ್ಯೂಸ್ಮೆಂಟ್ ಪಾರ್ಕಿಗೆ ಹೋಗ್ತೀರಾ? ಬಿ ಕೇರ್ಫುಲ್, ಇವೆಲ್ಲ ಸಂಭವಿಸಬಹುದು. ಸಾಮಾನ್ಯವಾಗಿ ರಜಾ ದಿನ, ವೀಕೆಂಡ್ಗಳನ್ನ ಮೋಜು ಮಸ್ತಿಯಲ್ಲಿ ಕಳೆಯೋಕೆ ಜನ ಇಷ್ಟಪಡ್ತಾರೆ. ವೆಕೇಶನ್ಸ್ ಪ್ಲಾನಿಂಗ್ ಅಲ್ಲಿ ಅಮ್ಯೂಸ್ಮೆಂಟ್ ಪಾರ್ಕ್ಗಳಿಗೆ ಭೇಟಿ ನೀಡೋದು ಇದ್ದೇ ಇರುತ್ತೆ. ಅಮ್ಯೂಸ್ಮೆಂಟ್ ಪಾರ್ಕ್ನಲ್ಲಿ ಮನರಂಜನೆಗೆ ಕೊರತೆ ಇಲ್ಲ. ನೀರಾಟಗಳು, ಥ್ರಿಲ್ ಕೊಡೋ ಬೇರೆ ಬೇರೆ ಚಾಲಿತ ಮೋಟಾರ್ಗಳು, ರೈಡರ್ಗಳು, ಹೀಗೆ ಮಕ್ಕಳಿಂದ ಹಿಡಿದು ದೊಡ್ಡೋರಿಗೂ ಇಷ್ಟವಾಗುವಂತ ಸ್ಥಳವಿದು. ಆದ್ರೆ ಇಂತಹ ಅಮ್ಯೂಸ್ಮೆಂಟ್ ಪಾರ್ಕ್ಗಳಲ್ಲಿ ಅದೆಷ್ಟೋ ದುರಂತಗಳು ಸಂಭವಿಸೋ ಸಾಧ್ಯತೆಗಳಿವೆ. ಇದ್ರ ಬಗ್ಗೆ ತಿಳ್ಕೊಂಡಿದ್ದೀರಾ? ಅಮ್ಯೂಸ್ಮೆಂಟ್ ಪಾರ್ಕ್ನಲ್ಲಿ ಎದುರಾಗಬಹುದಾದ ರಿಸ್ಕ್ಗಳು ಯಾವುವು? ಈ ಸ್ಥಳಗಳಿಗೆ ಭೇಟಿ ನೀಡಿದಾಗ ಯಾವ ರೀತಿ ಮುನ್ನೆಚ್ಚರಿಕಾ ಕ್ರಮಗಳನ್ನು ತೆಗೆದುಕೊಂಡ್ರೆ ಒಳ್ಳೆಯದು? ನೋಡೋಣ ಬನ್ನಿ. ಅಮ್ಯೂಸ್ಮೆಂಟ್ ಪಾರ್ಕ್ನಲ್ಲಿ ನಡೆದಿರೋ ಕೆಲವು ದುರಂತಗಳ ಇತಿಹಾಸ. ಜೂನ್ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತ್ ಮೂರರಂದು ಸ್ವೀಡನ್ನ ಅತ್ಯಂತ ಹಳೆಯ ಅಮ್ಯೂಸ್ಮೆಂಟ್ ಪಾರ್ಕ್ ಗ್ರೌಂಡ್ ಲುಂಡ್ನಲ್ಲಿ ಒಂದು ಅಪಘಾತ ಸಂಭವಿಸುತ್ತೆ. ಜೆಟ್ಲೈನ್ ರೋಲರ್ ಕೋಸ್ಟರ್ನಲ್ಲಿನ ಒಂದು ರೈಲು ಹಳಿ ತಪ್ಪಿ ದುರಂತಕ್ಕೆ ಕಾರಣವಾಗಿತ್ತು. ಆ ರೈಲಿನಲ್ಲಿ ಒಟ್ಟು ಹದಿನಾಲ್ಕು ಜನ ಸೀಟೆಡ್ ಆಗಿದ್ರು. ರೈಲು ಹಳಿ ತಪ್ಪಿದಾಗ ಅದರಲ್ಲಿ ಸವಾರಿ ಮಾಡ್ತಿದ್ದ ಕೆಲ ಪ್ರಯಾಣಿಕರು ರೈಲಿನಿಂದ ಹೊರಗೆ ಎಸೆಯಲ್ಪಟ್ರು. ಈ ಘಟನೆಯಲ್ಲಿ ಮನರಂಜನೆಗೆಂದು ಬಂದಿದ್ದವರಿಗೆ ಗಾಯಗಳಾಗಿದ್ದು ಅವರನ್ನ ಆಸ್ಪತ್ರೆಗೆ ಸಾಗಿಸಲಾಯಿತು. ಈ ಭೀಕರ ಘಟನೆಯಲ್ಲಿ ಒಬ್ರು ತಮ್ಮ ಪ್ರಾಣವನ್ನೇ ಕಳ್ಕೊಂಡಿದ್ದಾರೆ. ಒರ್ಲ್ಯಾಂಡೋ ಫ್ರೀ ಫಾಲ್ ಮೋಟಾರ್ನ ಲಾಕಿಂಗ್ನಲ್ಲಿ ತೊಂದರೆ ಕಾಣಿಸಿಕೊಂಡಿದ್ರಿಂದ ಇದು ಹದಿನಾಲ್ಕು ವರ್ಷದ ಹುಡುಗನ ಜೀವನವನ್ನ ಬಲಿ ಪಡೆದುಕೊಂಡ ಘಟನೆ ಫ್ಲೋರಿಡಾದಲ್ಲಿ ನಡೆದಿತ್ತು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಐಕಾನ್ ಪಾರ್ಕ್ನಲ್ಲಿ ಓರ್ಲ್ಯಾಂಡೋ ಫ್ರೀ ಫಾಲ್ನಲ್ಲಿ ಈ ಬಾಲಕ ರೈಡ್ ಮಾಡ್ತಾ ಇದ್ದ. ಈ ಸಂದರ್ಭ ಲಾಕಿಂಗ್ ಸರಿ ಇಲ್ಲದ ಕಾರಣ ಆ ಹುಡುಗ ತನ್ನ ಸೀಟ್ನಿಂದ ಕೆಳಕ್ಕೆ ಬಿದ್ದಿದ್ದ. ಈ ಘಟನೆಯ ನಂತರ ಓರ್ಲ್ಯಾಂಡೋ ಫ್ರೀ ಫಾಲ್ ಅನ್ನ ಕೆಡವಲಾಯಿತು. ಅಲ್ಲದೆ ಈ ಕಂಪನಿಯ ಬೇರೆ ಅಮ್ಯೂಸ್ಮೆಂಟ್ ಪಾರ್ಕ್ಗಳಲ್ಲೂ ಇತರ ರೈಡಿಂಗ್ ಮೋಟಾರ್ಗಳನ್ನ ತನಿಖೆಗಳು ಪೂರ್ಣಗೊಳ್ಳುವವರೆಗೆ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಾಗಿತ್ತು. ಎರಡು ಸಾವಿರದ ಹನ್ನೊಂದರಲ್ಲಿ ನ್ಯೂಯಾರ್ಕ್ನ ಡೇರಿಯನ್ನಲ್ಲಿ ಭೀಕರ ಘಟನೆ ನಡೆಯುತ್ತೆ. ಅಮೆರಿಕದ ಸೇನಾ ಯೋಧನೊಬ್ಬ ಉಕ್ಕಿನ ಮೋಟಾರ್ನಲ್ಲಿ ಸವಾರಿ ಮಾಡಲು ಅಮ್ಯೂಸ್ಮೆಂಟ್ ಪಾರ್ಕ್ಗೆ ಬಂದಿದ್ದ. ಆತ ಈ ಹಿಂದೆ ಅಪಘಾತವೊಂದರಲ್ಲಿ ತನ್ನ ಎರಡೂ ಕಾಲುಗಳನ್ನ ಕಳ್ಕೊಂಡಿದ್ದ. ಮೊದಲ ಹಂತದಲ್ಲಿ ಆತನಿಗೆ ರೈಡ್ ಮಾಡೋಕೆ ಅನುಮತಿ ನೀಡಲಾಗಿಲ್ಲ. ಬಳಿಕ ವಿನಾಯಿತಿಯೊಂದಿಗೆ ಉಕ್ಕಿನ ಮೋಟಾರ್ನಲ್ಲಿ ರೈಡ್ ಮಾಡಲು ಅನುಮತಿ ನೀಡಲಾಯಿತು. ನ್ಯೂಯಾರ್ಕ್ನ ಸಿಕ್ಸ್ ಫ್ಲಾಗ್ಸ್ ಪಾರ್ಕ್ನಲ್ಲಿ ಸ್ಟೀಲ್ನ ಮೋಟಾರ್ನಲ್ಲಿ ರೈಡ್ ಮಾಡಿದ ಆ ವ್ಯಕ್ತಿ ಸಾವನ್ನಪ್ಪಿದ್ದಾನೆ. ರೈಡ್ ಮಾಡುವಾಗ ಕಾಲಿನ ತೊಡೆಯ ಮೇಲೆ ಬೆಲ್ಟ್ ಅಳವಡಿಸಲಾಗುತ್ತೆ. ಈ ವ್ಯಕ್ತಿ ಕೃತಕ ಕಾಲುಗಳನ್ನ ಹೊಂದಿದ್ರಿಂದ ಆ ರೈಡರ್ನ ವ್ಯವಸ್ಥೆಯಲ್ಲಿ ಸೇಫ್ಟಿ ಇರಲಿಲ್ಲ. ತನಿಖೆಯ ವೇಳೆ ಆಪರೇಟರ್ನಲ್ಲಿ ಯಾವುದೇ ದೋಷ ಕಂಡು ಬಂದಿಲ್ಲ. ಆದ್ರೆ ನಿಯಮ ಮೀರಿ ವಿಕಲಚೇತನ ವ್ಯಕ್ತಿಗೆ ರೈಡ್ ಮಾಡಲು ಅವಕಾಶ ನೀಡಿದ್ದು ದುರಂತಕ್ಕೆ ಕಾರಣವಾಗಿತ್ತು. ಸುರಕ್ಷತಾ ನಿಯಮದ ಉಲ್ಲಂಘನೆ ಅಮ್ಯೂಸ್ಮೆಂಟ್ ಪಾರ್ಕ್ನ ದೋಷ ಅಂತ ಹೇಳಲಾಗಿದೆ.
ಈ ಅವಘಡದ ನಂತರ ಪಾರ್ಕ್ನ ಕಾರ್ಯಚಟುವಟಿಕೆಗಳನ್ನ ಎರಡು ವಾರಗಳವರೆಗೆ ಸ್ಥಗಿತಗೊಳಿಸಲಾಗಿತ್ತು. ಪಾಕಿಸ್ತಾನದ ಕರಾಚಿಯಲ್ಲಿರುವ ಆಸ್ಕರಿ ಅಮ್ಯೂಸ್ಮೆಂಟ್ ಪಾರ್ಕ್ನಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ ಒಂದು ಭೀಕರ ದುರಂತ ಸಂಭವಿಸಿತ್ತು. ಮೂವತ್ತಕ್ಕಿಂತ ಹೆಚ್ಚು ಜನ ಸವಾರಿ ಮಾಡ್ತಾ ಇದ್ದ ಲೋಲಕದಂತೆ ತೂಗೋ ಉಯ್ಯಾಲೆ ಆಟದ ಮಧ್ಯದಲ್ಲಿ ಇದ್ದಕ್ಕಿದ್ದಂತೆ ಮುರಿದು ಹೋಗುತ್ತೆ. ಈ ಘಟನೆಯಲ್ಲಿ ಸುಮಾರು ಇಪ್ಪತ್ತೈದು ಜನ ಗಾಯಗೊಂಡಿದ್ರು. ಅಲ್ಲದೆ ಹನ್ನೆರಡು ವರ್ಷದ ಮಗುವಿಗೆ ಮಾರಣಾಂತಿಕ ಪರಿಸ್ಥಿತಿ ಎದುರಾಯಿತು. ಸರಿಯಾದ ರೀತಿಯಲ್ಲಿ ಯಂತ್ರದ ಕಾರ್ಯದಕ್ಷತೆಯನ್ನು ಪರಿಶೀಲಿಸದೇ ಇದ್ದದ್ದೇ ಈ ದುರಂತಕ್ಕೆ ಕಾರಣ ಎನ್ನಲಾಗಿದೆ. ಅಚ್ಚರಿಯ ಸಂಗತಿ ಅಂದ್ರೆ ಈ ಘಟನೆ ನಡೆಯೋ ಒಂದು ತಿಂಗಳ ಹಿಂದಷ್ಟೇ ಈ ಅಮ್ಯೂಸ್ಮೆಂಟ್ ಪಾರ್ಕ್ ಅನ್ನ ಪ್ರಾರಂಭಿಸಲಾಗಿತ್ತು. ಅಪಘಾತದ ನಂತರ ಪಾರ್ಕ್ ಅನ್ನ ಸುಮಾರು ಆರು ತಿಂಗಳ ಕಾಲ ಮುಚ್ಚಲಾಗಿತ್ತು. ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ನ್ಯೂ ಜೆರ್ಸಿಯ ಜಾಕ್ಸನ್ ಟೌನ್ಶಿಪ್ನಲ್ಲಿರುವ ಸಿಕ್ಸ್ ಫ್ಲಾಗ್ ಅಡ್ವೆಂಚರ್ನಲ್ಲಿ ಬೆಂಕಿ ಅವಘಡದಿಂದ ಎಂಟು ಹದಿಹರೆಯದ ಹುಡುಗರು ತಮ್ಮ ಪ್ರಾಣವನ್ನ ಕಳ್ಕೊಂಡ್ರು. ಸ್ಕೈರೈಡ್ನಲ್ಲಿ ವಿದ್ಯುತ್ ದೋಷದಿಂದ ಬೆಂಕಿ ಕಾಣಿಸಿಕೊಂಡಿತ್ತು. ಎರಡು ಬೇರೆ ಬೇರೆ ಗೊಂಡೋಲಾ ಕಾರ್ನಲ್ಲಿ ಎಂಟು ಜನ ರೈಡ್ ಮಾಡ್ತಿದ್ದ ಸಂದರ್ಭ ಕಾರ್ನಿಂದ ಹೊಗೆ ಮತ್ತು ಬೆಂಕಿ ಬರೋದನ್ನ ಅಲ್ಲಿದ್ದ ಜನ ಗಮನಿಸಿದ್ದಾರೆ. ಆದ್ರೆ ಇವರನ್ನ ದುರಂತದಿಂದ ರಕ್ಷಿಸಲು ಸಾಧ್ಯವಾಗಿಲ್ಲ. ಆ ಹುಡುಗರು ವಿದ್ಯುತ್ ಪ್ರಮಾದದಿಂದ ಪ್ರಾಣ ಕಳ್ಕೊಂಡ್ರು. ವೆಸ್ಟ್ ಲಂಡನ್ನ ಹಿಲ್ಲಿಂಗ್ಡನ್ನ ಫಂಡರ್ ಪಾರ್ಕ್ನಲ್ಲಿ ಏಪ್ರಿಲ್ ಹತ್ತು ಎರಡು ಸಾವಿರದ ಹದಿನೆಂಟರಲ್ಲಿ ಮಹಿಳೆಯೊಬ್ಬರು ಫೇರ್ ಗ್ರೌಂಡ್ ರೈಡ್ನಿಂದ ಹೊರಗೆ ಎಸೆಯಲ್ಪಡ್ತಾರೆ. ಈ ಅಪಘಾತದಿಂದ ಆ ಮಹಿಳೆ ವಾರಗಟ್ಟಲೆ ಕೋಮಾದಲ್ಲಿರುವಂತ ಪರಿಸ್ಥಿತಿ ಎದುರಾಗುತ್ತೆ. ನಾಲ್ಕು ತಿಂಗಳು ಆಸ್ಪತ್ರೆಯಲ್ಲೇ ಕಳೆಯುವಂತಾಗುತ್ತೆ. ಈ ಮಹಿಳೆಯ ಸಂಬಂಧಿಕರು ಈ ಯಂತ್ರದ ಮಾಲಕರ ವಿರುದ್ಧ ಮೊಕದ್ದಮೆ ಹೂಡಿ ಕೋರ್ಟ್ ಮೂಲಕ ಪರಿಹಾರವನ್ನ ಪಡ್ಕೊಂಡ್ರು. ತನಿಖೆಯಲ್ಲಿ ತಿಳಿದು ಬಂದ ಅಂಶವೆಂದರೆ ಈ ಯಂತ್ರದ ಆಸನದ ವ್ಯವಸ್ಥೆ, ವಿದ್ಯುತ್ ಹಾಗೂ ಯಾಂತ್ರಿಕ ದೋಷಗಳಿಂದ ಈ ದುರ್ಘಟನೆ ನಡೆದಿತ್ತು. ಡೌನ್ ಕಾಟನ್ನ ಲಾ ಅರೋರಾದಲ್ಲಿ ನಡೀತಾ ಇದ್ದ ಉತ್ಸವವೊಂದರಲ್ಲಿ ಪೆಂಡುಲಮ್ ರೈಡ್ನಲ್ಲಿದ್ದ ಗೊಂಡೋಲಾ ಕಾರ್ಗಳು ಮುರಿದ ಪರಿಣಾಮ ಹತ್ತು ಮಂದಿ ಗಾಯಗೊಂಡಿದ್ದು ಆರು ಜನ ಗಂಭೀರ ಪರಿಸ್ಥಿತಿ ಎದುರಿಸುವಂತಾಗಿತ್ತು. ಗೊಂಡೋಲಾ ಕಾರ್ನ ಒಂದು ಆರ್ಮ್ ತೂಗ್ತಾ ಇರುವಾಗ ಪ್ರಯಾಣಿಕರ ಒಂದು ಕಾರ್ ಪ್ಲಾಟ್ಫಾರ್ಮ್ನ ಹಳಿಯಲ್ಲಿ ಕ್ಲಿಪ್ ಆಗುತ್ತೆ. ಇದರಲ್ಲಿ ಒಂದು ಕಾರ್ ಪ್ಲಾಟ್ಫಾರ್ಮ್ ಮೇಲೆ ಬಿದ್ದು ಕ್ರ್ಯಾಶ್ ಆದ್ರೆ ಮತ್ತೊಂದು ಕಾರ್ ನೆಲದ ಮೇಲೆ ಬೀಳುತ್ತೆ. ಕಾರ್ನಲ್ಲಿದ್ದ ಸವಾರರಿಗೆ ಮೂಳೆ ಮುರಿತ ಮತ್ತು ತಲೆಗೆ ತೀವ್ರವಾದ ಏಟುಗಳಾಗಿತ್ತು. ಕಳೆದ ಅಕ್ಟೋಬರ್ನಲ್ಲಿ ಈ ಘಟನೆ ಸಂಭವಿಸಿತ್ತು. ಎರಡು ಸಾವಿರದ ಇಪ್ಪತ್ನಾಲ್ಕರ ಅಕ್ಟೋಬರ್ ತಿಂಗಳಿನಲ್ಲಿ ಮೆಕ್ಸಿಕೋ ನಗರದ ಪಚುಕಾ ಹಿಡಾಲ್ಗೋ ಫೇರ್ನಲ್ಲಿ ಕಾರ್ಟ್ ರೈಡ್ ದುರಂತ ಸಂಭವಿಸಿತ್ತು. ಜರ್ಮನಿಯಲ್ಲಿ ನಿರ್ಮಾಣಗೊಂಡ ರೆಮೋಲಿನೋ ಶ್ಲಿಟೆನ್ಫಾರ್ಟ್ ಎಂಬ ಕಾರ್ಟ್ನಲ್ಲಿ ಸವಾರಿ ಮಾಡ್ತಾ ಇದ್ದ ಐದು ಜನ ವಯಸ್ಕರು ಮತ್ತು ಐದು ಮಕ್ಕಳು ದುರಂತಕ್ಕೆ ಈಡಾದ್ರು. ಈ ಕಾರ್ಟ್ನಲ್ಲಿ ಕಂಡುಬಂದ ತಾಂತ್ರಿಕ ದೋಷಗಳಿಂದ ಇದು ಹಳಿ ತಪ್ಪಿದೆ ಅಂತ ತಿಳಿದು ಬಂತು. ಅಮ್ಯೂಸ್ಮೆಂಟ್ ಪಾರ್ಕ್ಗಳು ಮನರಂಜನೆಯ ತಾಣವಾಗಿದ್ರು ಕೆಲವೊಂದು ಅಜಾಗರೂಕತೆಯ ಪರಿಣಾಮ ದುರಂತಗಳು ಸಂಭವಿಸಿದ್ದಿದೆ. ಇಂತಹ ಪಾರ್ಕ್ಗಳನ್ನು ನಡೆಸೋ ಮಾಲೀಕರು ಮೋಟಾರು ಯಂತ್ರಗಳ ಬಗ್ಗೆ ಸಾಕಷ್ಟು ಪರಿಶೀಲನೆ, ಸುರಕ್ಷತಾ ಕ್ರಮಗಳನ್ನ ತೆಗೆದುಕೊಳ್ಬೇಕು. ಈ ಪಾರ್ಕ್ಗಳಿಗೆ ಭೇಟಿ ನೀಡೋ ಜನರು ಆ ಪಾರ್ಕ್ನ ಕೆಲವೊಂದು ನಿಯಮಗಳನ್ನ ಕಡ್ಡಾಯವಾಗಿ ಪಾಲಿಸಬೇಕು, ಸುರಕ್ಷತಾ ವಿಧಾನಗಳನ್ನು ಅನುಸರಿಸಬೇಕು. ಯಾವುದೇ ಲೂಪ್ ಹೋಲ್ಸ್ ಗಮನಕ್ಕೆ ಬಂದಲ್ಲಿ ಮೇಲ್ವಿಚಾರಕರ ಗಮನಕ್ಕೆ ತರಬೇಕು. ನಿಮಗೆ ಸೇಫ್ ಅನಿಸಿದ ಆಟದ ಯಂತ್ರಗಳಲ್ಲಿ ಮಾತ್ರ ರೈಡ್ ಮಾಡಿ. ಫೋಬಿಯಾ ಹಾಗೂ ಅನ್ಕಂಫರ್ಟ್ ಫೀಲ್ ಆದಾಗ ರೈಡ್ ಮಾಡದೆ ಇರೋದು ಒಳ್ಳೆಯದು. ಅಲ್ಲದೆ ಈ ಪಾರ್ಕ್ಗಳಲ್ಲಿ ಸೂಚನಾ ಫಲಕಗಳನ್ನ ಹಾಕಿರ್ತಾರೆ. ಅದನ್ನು ಫಾಲೋ ಮಾಡೋದ್ರಿಂದ ಹಲವಾರು ದುರಂತಗಳನ್ನ ತಪ್ಪಿಸಬಹುದು. ಮೆಂಟಲಿ ಹಾಗೂ ಫಿಸಿಕಲಿ ಫಿಟ್ ಆದವರು ಮಾತ್ರ ಈ ಕ್ರೀಡೆಗಳಲ್ಲಿ ಭಾಗವಹಿಸೋದು ಉತ್ತಮ. ಮಕ್ಕಳನ್ನ ಜೊತೆಯಲ್ಲಿ ಕರೆದುಕೊಂಡು ಹೋಗೋದಾದ್ರೆ ಅವರ ಸುರಕ್ಷತೆಯ ಬಗ್ಗೆ ಹೆಚ್ಚಿನ ಕಾಳಜಿ ತೆಗೆದುಕೊಳ್ಬೇಕು.